ರೋಹಿಣಿ ರೋಹಿಣಿ, ಅವ್ವ ಬತ್ತು ತಕಬಾ, ಆರ್ತಿ ತಕಬಾ.
ಹ್ಞೂ ಕಣ್ರಿ, ಬಂದೆ.
ಅವ್ವ ಬಾ.
ಅತ್ತೆ ಅತ್ತೆ ಹುಷಾರಾದ್ರತ್ತೆ? ಹ್ಞೂ ಕವ, ಪರವಾಗಿಲ್ಲ.
ನಿಮ್ಮ ಅತ್ತೆ ಜೊತೆಲಿ ಬೆಳಗಿನ ಸಂಜೆ ಗಂಟು ಮನೆ ಒಳಗೆ ಮಾತಾಡುವೆ. ಹೋಗಿ ಫಸ್ಟು ರತ್ನೀರು ಬೆಳಗೋಗು, ಆಮೇಲೆ ರತ್ನೀರು ಮಾಡ್ಕೊ ಒಳಗೆ ಕರ್ಕೊಂಡ್ಮೇಲೆ ಮಾತಾಡುವೆ. ಪಾಪ ಸುಸ್ತಾಯ್ತದೆ ಅವಂಗೆ.
ಹಾಂ ಹ್ಞೂ ಕಣ್ರಿ, ಹ್ಞೂ. ಅಯ್ಯೋ, ನಾನು ಮಾತಾಡ್ಕೊಂಡು ನಿಂತ್ಕೊಬಿಟ್ಟು. ಅತ್ತೆ ನಡೀರಿ ಒಳಕ್ಕೆ, ನಾನು ರತ್ನೀರು ಊದ್ಬಿಟ್ಟು ಬರ್ತೀನಿ, ನಡೀರಿ, ನೋಡಬೇಡಿ ನೀವು. ಹ್ಞೂ ಸರಿ ಕಣ. ಅಲ್ಲ, ಆ ಬಿತ್ರಿ ರೋಹಿಣಿ ನೋಡು, ಒಂದು ಮಾತಾಡ್ಬಾಡ್ಸದ್ಲ. ನಾನು 2 ತಿಂಗಳಿಂದ ಇರ್ನಿಲ್ವಲ್ಲ. ಅಲ್ಲ ಅಕ್ಕ ಈಗ ಬಂದಿ ಅಕ್ಕ, ಅಕ್ಕ ಚೆನ್ನಾಗಿದೆ ಅಕ್ಕ. ಹಾಂ, ಒಂದು ಮಾತಾಡಿದ್ಲ, ಹಾಂ ಒಂಚೂರು ನಗ್ಮುಖನೇ ಇಲ್ವಲ್ಲ. ನಾ ಬಂದಿರೋದಕ್ಕೆ ಇನ್ನೂ ಒಟ್ನ ಒತ್ಕಂದೆ ಅನ್ಸುತ್ತೆ. ಬಂದ್ಬಿಟ್ಲಲ್ಲ ಇವಳು, ನನ್ನ ಇಂಪಾರ್ಟೆನ್ಸ್ ಕಮ್ಮಿ ಆಗೋಯ್ತದೆ, ಇವಳು ಜಾಸ್ತಿ ಮೆರಿತಾಳೆ ಅಂತ ನನ್ನ ಮೇಲೆ ಹೊಟ್ಟೆಕಿಚ್ಚು ಜಾಸ್ತಿ ಅಲ್ಲ. ಮೊದಲೇ ಹೆಂಗೆ ನೋಡ್ಕೊಯ್ತಿದ್ಲು ಅವ್ರ ಅತ್ತೆ ಮಾತ್ರ ನಮ್ಗೆ ಆರ್ತಿ ಎತ್ತದ್ಲಲ್ಲ, ನಾನು ಅಷ್ಟು ದಿವಸ ಬಂದಿರ್ಲಿಲ್ಲ, ನಂಗೆ ಎತ್ತದ್ಲ ಅಂತ ಆಸೆಯಾಗಿ ಅಕ್ರಿಯಾಗಿರೋಳು. ನನ್ನ ಕರೆದ್ಬಿಟ್ಟು ನನ್ನ ಗಂಡನೂ ಕರೆದ್ಬಿಟ್ಟು, ಅಕ್ಕ ಅಷ್ಟಿಸಿಂದ ಮನೇಲಿ ಇಲ್ದೇನೆ ಜಗಳ ಆಡ್ಕೊಂಡು ಅಷ್ಟಿಸಿಂದ ಒಂದಾಗಿರ್ನಿಲ್ಲ ಬಾವ ನೀನುವೆ, ಹಾಂ ಬನ್ನಿ ಅಕ್ಕ, ನಿಮಗೂ ರತ್ನೀರು ಎತ್ತೀನಿ, ಮೂರು ಜನಕ್ಕೂ ಸೇರಿ ಬನ್ನಿ ಒಳಕ್ಕೆ ನಾಳು. ಅತ್ತೆಗೆ ಮಾತ್ರ ರತ್ನೀರು ಎತ್ಕೊಂಡು ಅತ್ತೆಗೆ ಮಾತ್ರ ಹೋಗತ್ತೆ ಅಂದ್ಲಲ್ಲ, ನನ್ನ ಈಗ ಬಂದಿ ಅಕ್ಕ ಅಂತ ಮಾತಾಡಿಸ್ನಿಲ್ವಲ್ಲಪ್ಪ. ಹಾಂ ಸರಿಯಾಗವ್ರೆ. ನಾನು ಆದ್ರೂ ನಾನೇ ಸೋತು ಬಂದಂಗೆ ಆಗೋಯ್ತಲ್ಲ ಅಂತ ಒಸಿ ಬೇಜಾರಾಯ್ತಾ ಇಲ್ಲ. ಈ ಪೊಲೀಸರು ಕಂಪ್ಲೇಂಟ್ ಕೊಟ್ಟು ನಾವೇ ಆಳೋದು, ಅವನು ನಾನುವೇ. ಥೂ. ಓ ಅಕ್ಕ ಯಾಕೆ ಇನ್ನೂ ಇಲ್ಲೇ ನಿಂತಿದ್ದು? ಎಲ್ಲ ಮನೆ ಒಳಗೆ ಹೋದ್ರು, ಅಕ್ಕ ಮಾತ್ರ ಮನೆ ಒಳಗೆ ಹೋಗಿಲ್ವಲ್ಲ ಯಾಕೆ? ಓ ಅಕ್ಕ ಯಾಕೆ ಇನ್ನೂ ಇಲ್ಲೇ ನಿಂತಿದ್ದು? ಎಲ್ಲ ಮನೆ ಒಳಗೆ ಹೋದ್ರು, ಅಕ್ಕ ಮಾತ್ರ ಹೋಗಿಲ್ವಲ್ಲ? ಹಾಂ ಅಯ್ಯೋ ಅತ್ತೆಗೆ ರತ್ ನೀರು ತೆಗಿಬೇಕಾದ್ರೆ ಅಕ್ಕನ ಮಾತಾಡ್ಸಕ್ಕೆ ಏನಿಲ್ಲ, ತಡ್ಲಿ ಮಾತಾಡಿಸ್ತೀನಿ. ಅಕ್ಕ, ಓಹೋ ಹೇಳವ ಅಕ್ಕ ಅಂತ ಬೇರೆ ಬಾಯಿ ತುಂಬ ಕರಿತಿದೆಯಲ್ಲ. ಅಕ್ಕ ಅಂತ ಇನ್ನೇನು ಅಂತೀನಕ್ಕ, ನಾನು ಯಾವಾಗಲೂ ಅಕ್ಕ ಅಂತಾನೆ ತಾನೇ ಅನ್ನೋದು. ಹಾಂ ಚೆನ್ನಾಗಿದೆ ಅಕ್ಕ, ಹಾಂ ಆರಾಮ? ಓಹೋ ಬಂದ ಆಗ್ಲಿಂದ ನಿಂತಿದ್ದೀ, ಆಗ್ಲಿಂದ ಕೇಳಲಿಲ್ಲ, ಈಗ ನೆನಪಾಯ್ತೇನೋ ಅಕ್ಕ? ಹಾಂ ಆಗ್ಲಿಂದ ನಿಂತಿದ್ನಲ್ಲ, ಆಗ ನೋಡ್ನೆ ಇಲ್ವ ನನ್ನ ನೀನು? ಅಯ್ಯೋ ಅಕ್ಕ ಸರಿಯಾಗಿ ಗಮನಿಸಕ್ಕಾನಿಲ್ಲ ಅಕ್ಕ, ನೋಡ್ದಿ ನಿಮ್ಮನ್ನ. ಅತ್ತೆಗೆ ರತ್ನೀರು ತೆಗಿಬೇಕಾಗಿತ್ತಲ್ಲ ಪಾಪ, ಹುಷಾರಿಲ್ದಿರೋರು ಆಸ್ಪತ್ರೆಯಿಂದ ಬಂದಿದ್ರಲ್ಲ, ನಾನು ಆ ಗಮನ ಅಲ್ಲೊಂಟೋಯ್ತು. ಈಗ ಅದಕ್ಕೆ ಮಾತಾಡ್ಸೋದ ಅನ್ಕಂಡೆ ಓಡ್ ಬಂದಿ ಕನಕ ರತ್ನೀರು ಇಟ್ಬಿಟ್ಟು. ಓಹೋ ಈಗ ನೆನಪಾಯ್ತಾ? ಸರಿ ಸರಿ ಮಾತಾಡ್ಸ್ತೀಯಲ್ಲ, ನಡಿ ಒಳಕ್ಕೆ ನೀನು. ಹ್ಞೂ ಸರಿ ಕಣಕ್ಕ, ಬನ್ನಿ ನೀವು ಒಳಕ್ಕೆ ಅಕ್ಕ. ಓ ನಂಗೆ ಬರೋದು ಗೊತ್ತಿಲ್ವಾ, ನೀನು ಹೋಗ ಫಸ್ಟು, ನೀನು ಪ್ರೀತಿ ಸೊಸೆ ಹೋಗಿ ಬಾಣಿಸ್ತಾ ಇರು, ನಾನು ಬರ್ತೀನಿ. ಅದಕ್ಕೆ ಹಂಗಂದರಿ ಇಬ್ರು ಪಿರುತಿ ಸೊಸೆರೆ ಒಸಿ ಇದು ಮಾಡ್ತಾ ಅತ್ತೆ ಕವನ ಬರ್ಬೇಕು ಕವನ ಬರ್ಬೇಕು ಅನ್ಕೊಂಡು ಬಾವನ ಕೈಲೆಲ್ಲ ಪ್ರಾಮಿಸ್ ಹಾಕಿಸ್ಕೊಂಡು ಬರಲೇಬೇಕು, ನನ್ನ ಕವನ ನನ್ನ ಸೊಸೆ ಕರ್ಕೊ ಬರ್ಬೇಕು ಅನ್ಕೊ ಒಸಿ ಇದು ಮಾಡ್ತಾ ನಿಮ್ಮ ಬನ್ನಿ ಅನ್ಸ್ಕಂದೆ ಅವ್ರಿಗೂ ಎದೆ ನೋವು ಬಂದು ಒಸಿ ಇದು ಮಾಡಿದ್ರ. ಸುಮ್ಮನಿರಿ, ನಿಮ್ಗೋಸ್ಕರನೇ ಅವರು ಆಸ್ಪತ್ರೆಗೆ ಹೋಗಿದ್ದು, ಎಲ್ಲ ಹುಷಾರ್ ತಪ್ಪಿ ಆಸ್ಪತ್ರೆಗೆ ಹೋಗಿದ್ದು, ಈಗ ಓಡಾಡ್ಕೊ ಬಂದವ್ರೆ ನಿಮ್ಮ ಕರ್ಕೊ ಬರೋಕ್ಕೋಸ್ಕರನೇ. ಇಬ್ರು ಅಂದ್ರು ಇಷ್ಟ ಕನಕ, ಎಲ್ರಂದ್ರು ಇಷ್ಟ ಅತ್ತೆಗೆ. ಮನೇಲಿ ಒಬ್ರು ಅಂತಲ್ಲ, ಎಲ್ರು ಕಂಡು ಪಂಚ ಪ್ರಾಣ ಅವ್ರಿಗೆ ಪಾಪ. ಅಲ್ಲ ಕಣೆ, ಸರಿಯಾಗಿ ಹೇಳ್ತಿದ್ದೆ ನೀನು. ನಾನೇನಾರು ನಿಮ್ಮ ಅತ್ತೆಗೆ ಆಸ್ಪತ್ರೆಗೆ ಹೋಗಿ ಸೇರ್ಕೋ ಅಡ್ಮಿಟ್ ಆಗು ಅಂದಿದ್ನ, ಎದೆ ನೋವು ಬರ್ಸ್ಕೊಂಡಿದ್ನ, ನನ್ನಿಂದ ಹೋದ್ರು ಅಂತ ಓಡಾಡ್ಕೊ ಬಂದ್ರು ಅಂತಿದೆ ನೀನು.
ಅಯ್ಯೋ ಅಕ್ಕ, ತಪ್ಪು ತಿಳ್ಕೊಬೇಡಿ, ನಾನು ಆ ಥರ ಮಾತಾಡ್ನಿಲ್ಲ, ಆ ಅರ್ಥ ಬರಂಗೆ ಮಾತಾಡ್ನಿಲ್ಲ ಅಕ್ಕ. ಅದು ನಿಮಗೋಸ್ಕರ, ಅಂದರೆ ನೀವು ಇಷ್ಟ ಅಲ್ವಾ, ನೀವು ನನ್ನ ಬರೀ ನೀವು ಪಿರುತಿ ಸೊಸೆ ಅಲ್ವಾ ಹೋಗು ಅಂದ್ರಿಲ್ಲ, ಎಲ್ಲರೂ ಪಿರುತಿ ಮಾಡ್ತಾರೆ ಅತ್ತೇನ ಅರ್ಥದಲ್ಲಿ. ಆ ಅರ್ಥಕ್ಕೆ ಅರ್ಥ ಬರಂಗೆ ಈ ಅರ್ಥಕ್ಕೆ ಹೇಳಿದ್ರೆ ನೀವು ಬೇರೆ ಥರ ಅಪಾರ್ಥ ಮಾಡ್ಕೊಬಿಟ್ರೆ ನಾನು ಏನಕ್ಕ ಮಾಡಿ? ಅಯ್ಯೋ ಮಾಡು, ಯಾವ ಅರ್ಥಕ್ಕೆ ಯಾವ ಅರ್ಥ ಬರಂಗೆ ಯಾವ ಅಪಾರ್ಥವೋ ಯಾವ ನಾನಾ ಅರ್ಥವೋ ನಂಗೇನು ಗೊತ್ತು? ನಿನ್ನ ಅರ್ಥಗಳು ನಿನ್ನ ಅರ್ಥಕ್ಕೆ ಅರ್ಥ ಇಟ್ಕೊಂಡು ಮಾತಾಡೋದು ನಮ್ಗೆ ಗೊತ್ತಾದವ. ಆಯ್ತು ನಡಿ. ಹ್ಞೂ ಸರಿ ಕನಕ. ಅಲ್ಲ, ಎಲ್ಲ ಪುಳುಕ್ಕಂತ ಒಳಕ್ ನುಕ್ಕಂದ್ರಲ್ಲ ಒಬ್ರಾರ್ವೆ. ಹಾಂ ಬಾಯಿ ಸೊಸೆ 2 ತಿಂಗಳು ಬಿಟ್ಕೊ ಬಂದವಳೆ, ತಡಿ ಕಾಪಿ ಮಾಡಿ ಕೊಡದ. ಒಳಗಿದಳು ಈಚಿದಳ ಅನ್ನೋ ವಿಚಾರಿಸೋರು ಇಲ್ವಲ್ಲವ. ಏನಕ್ಕೆ ಬರ್ಬೇಕಾಗಿತ್ತು ನಾನು? ಥೂ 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 ಥೂ. ಇನ್ನೇನು ಮಾಡೇ, ಬರೋದು ಬಂದು ನೀವು ಒಳಗೆ ಹೋಯ್ತೀನಿ, ಇನ್ನೇನು ಮಾಡೇ, ಇನ್ನೊಂದು ಚಾನ್ಸ್ ಕೊಡು ಅಂತ ಇನ್ಸ್ಪೆಕ್ಟ್ರು ಹೇಳೋರಲ್ಲ. ಮಗ ದೇವು, ಅಪ್ಪ ಎಲ್ಲಪ್ಪ? ಅಪ್ಪ ಹೋಯ್ತು ಆಗ್ಲೇ ಮನೆಗೆ ಅಂದೆ ನಾನು ಆಸ್ಪತ್ರೆಲಿ ಕೇಳಿದ್ರೆ. ಹಾಂ, ಅಪ್ಪನ್ನೇ ನೋಡಿಲ್ವಲ್ಲಪ್ಪ ನಾನು.
ಆಹಾ, ನೋಡ್ದ್ಯಾ ಗಂಡನ ಹೆಂಗ್ ವಿಚಾರಿಸ್ಕತೆ ದೇವ ನೀನು? ಆ.
ಅಯ್ಯೋ ಹೇಳ ಮಗ ಪಾಪ, ನನ್ಗೆ ಆನ್ ಬಂದ್ಮೇಲೆ ನೋಡ್ನೇ ಇಲ್ಲಕಪ್ಪ ಅಪ್ಪನ್ನ.
ಅಯ್ಯೋ, ಅಪ್ಪ ಭಾಳ ಸುಸ್ತು ಪಡ್ತಿತ್ತು ಕಣವ. ಜ್ಞಾನ್ ಬತ್ತು ಅಂದ್ರಲ್ಲ, ಅಯ್ಯೋ ಏನು ಇಲ್ಲ ಬಿಡಪ್ಪ, ಈ ಸತಿ ಮಾತಾಡ್ತಂತೆ, ಅದಕ್ಕೆ ಜೊತೆಲ್ಲ ಅಣ್ಣನ ಜೊತೆಲ್ಲ ಮಾತಾಡ್ತಾ ಇದ್ದಂತೆ ಅಂದ್ಬಿಟ್ಟು ಮಾತಾಡ್ತಿದ್ದೀರ ನೀನು. ನರ್ಸ್ ಬಂದು ಹೇಳಿದ್ರಲ್ಲ, ಅದಕ್ಕೆ ಮಾತಾಡ್ತಾ ಕಣ. ಹೋಗಿ ನೀರು ನೆಳ್ಳು ಈಕಂದು ಊಟ ಮಾಡ್ಕೊಂಡ್ ಗಳಿಗೆ ಮನೆಗೆ ಹೋಗು ಅಂತ ಕಳಿಸ್ತೀನಿ ನಾನೇ. ಆಗ್ಲೇ ಬತ್ತು ಬಂದು ಸ್ನಾನ ಗೀನ ಮಾಡ್ಕೊಂಡ್ ಮನ್ಗಿದ್ದೇನೋ ಕಣ. ಸುಮ್ನಿರು, ಅಪ್ಪ ಏನು ಎದ್ದು ಬಂದ್ಮೇಲೆ ಮಾತಾಡ್ಸುತ್ತೆ, ರೂಮಲ್ಲಿ ಮನ್ಗಿದ್ದೇನೋ.
ಓ ಹಂಗ, ಸರಿ ಬಿಡಪ್ಪ. ನಾನಿದೇನು ಅಪ್ಪನ ಕಂಡಂಗೆ ಏನಿಲ್ವಲ್ಲ ಅಂತ ನನಗೆ ಇದಾಯ್ತು ಕಣ. ಅದಕ್ಕೆ ಅದಕ್ಕೆ ಯಾವಾಗ ಡಿಸ್ಚಾರ್ಜ್ ಆಯ್ತು ಅದಕ್ಕೆ? ಅಯ್ಯೋ ಅದಕ್ಕೆ ನಾನು ಪದ್ದಿ ಮನೇಲಿ ಕೂತ್ಬಿಟ್ಟಿದ್ದೆ ಕಣಕ್ಕೆ ಅವತ್ತು. ನನಗೇನು ಇಲ್ಲಿ ಏನು ನಡೆದದೆ ಅಂತಾನೆ ಗೊತ್ತಾಗಿಲ್ಲ. ಆಮೇಲೆ ಯಾವ ಮುಂಡೆನೂ ಹೇಳೋರ್ ಗತಿ ಇಲ್ಲ. ಆಮೇಲೆ ಅದು ಯಾರೋ ಇನ್ಸ್ಪೆಕ್ಟ್ರ್ ಬಂದವ್ರೆ ಅಂತ ಅಂದಮೇಲೆ ಅದು ಯಾರೋ ಊರವ್ರಿಗೆಲ್ಲ ಕೇಳಿದ್ರಂತೆಲ್ಲ, ವಿಚಾರಿಸಿದ್ರಂತೆಲ್ಲ. ಆಗ ಹೇಳ್ತಾವ್ರೆ ನಿಮ್ಮ ಅತ್ತಿಗೆ ಹಿಂಗೆ ಎದೆ ನೋವು ಬಂದ್ಬಿಟ್ಟು ಅಡ್ಮಿಟ್ ಮಾಡಿದ್ರಂತೆ, ಹಿಂಗೆ ಪೊಲೀಸರು ಬಂದಿದ್ರು ಅಂತ. ಆಗ ಅದಕ್ಕೆ ಕೇಳ್ಬಿಟ್ಟು ನನಗೆ ಜಲ್ಪಲ್ವೇ ಬಿಟ್ಟೋಯ್ತು ಕಣತ್ಕೆ. ಅಸ್ಸೋ ಎಲ್ಲ ಬಾಯಿ ಬಡ್ಕೊಂಡು ಒದ್ದಾಡಿ ಕತೆ ಆಡಿ ಜ್ಞಾನ ತಪ್ಪೋದಂಗಾಗಿ ಒಸಿ ಕತೆ ಆಗ್ಲಿಲ್ಲ ಕಣತ್ಕೆ. ನನ್ನ ಕತೆ ನೋಡಂಗೆ ಆಗೋಗಿತ್ತು ಕತೆ. ಆಮೇಲೆ ಪದ್ಯವರೆಲ್ಲ ನೀರು ಹಾಕಿ ಎದೊಳ್ಸಿ, ಸಾಕು ಬಿಡು, ಇನ್ನೇನು ಮಾಡೇ, ಯಾಕತ್ತಿ ಕರ್ದೆ, ಏನೂ ಆಗಿಲ್ಲ, ಆಸ್ಪತ್ರೆಗೆ ಹೋಗಿ ನೋಡುವೆ, ನೀನು ಆಸ್ಪತ್ರೆಗೆ ಈಗಂತೂ ಹೋಗಬೇಡ, ಈಗ ಹೋದ್ರೆ ಮಾತ್ರ ನೀನೇ ಅರ್ಧ ಎಣ ಆಗೋಯ್ತಿದೆ ನಿಮ್ಮ ಅತ್ತಿಗೆ ನೋಡ್ಕೊಂಡು, ಅಷ್ಟು ನೀನು ಇದಾಗೋಗಿದೆ, ಬೇಡ ಬೇಡ, ನಿನ್ಗೆ ಎದೆ ನೋವು ಬಂದು ನೀನು ಇನ್ನೊಂದು ಅಡ್ಮಿಟ್ ಮಾಡಿಬಿಟ್ಟು ನೀನು ಇನ್ನೊಂದು ಬೆಡ್ಗೆ ಹಾಕ್ಬಿಟ್ಟರು ಅಂದ್ಬಿಟ್ಟು ಅವ್ರು ಇರಿಸ್ಕೊಂಡ್ರು ಕಣತ್ಕೆ. ಅದಕ್ಕೆ ಕಣತ್ಕೆ ನಾವು ಬರೋಕಾನಿಲ್ಲೋ, ನಾನು ಒಸಿ ಹತ್ತಿಲ್ಲ ಕಣತ್ಕೆ. ನಮ್ಮ ಅತ್ತಿಗೆ ಏನಾರ ಆಗ್ಬಿಟ್ರಿ ಏನಪ್ಪ ಮಾಡೋದು, ನಮ್ಮ ಮನೆಯೇ ಇದಾಗೋಯ್ತಲ್ಲಪ್ಪ, ನಮ್ಮ ಮನೆ ಉಳ್ಕಂದಪ್ಪ, ನಮ್ಮ ಮನೆ ಆಧಾರ ಸ್ತಂಭ ನಮ್ಮ ಅತ್ತಿಗೆ ಅನ್ಕೊಂಡು ಗೋಳಾಡ್ಕೊಂಡು ಕತೆ ಆಡ್ಕೊಂಡು ಒಸಿ ಮಾಡ್ನಿಲ್ಲ ಕಣತ್ಕೆ. ಆಸ್ಪತ್ರೆಗೆ ಬಂದು ಒಂದು ದಿವಸ ಮಾಕ ನೋಡಿದ್ರೆ ಸರಿ, ಈ ನಾಟಕಗಳಿಗೆಲ್ಲ ಏನು ಕಮ್ಮಿ ಇಲ್ಲ. ಹೆಂಗೊಂದಳು ಜಲ್ಪಲ್ವೇ ಬಿಟ್ಟೋಯ್ತಂತೆ ಇವಳಿಗೆ. ಇವಳಿಗೆ ಯಾವ ಜಲ್ಪಲ್ ಬಿಟ್ಟೋಗಿದ್ದು ಮಂತ ನನ್ನ ಮಗಳು ಹೋಗಿರೋಕೆ ಇನ್ನೂ ಖುಷಿಯೇ ಪಟ್ಕೊಂಡಿರ್ತಾಳೆ. ಎದೆನೋ ಬಂದು ಮಂತ ಇನ್ನೂ ನಿಗರ್ಕೊಳ್ಳಿಕಪ್ಪ, ಇನ್ನೂ ನಿಗ್ರಿಲ್ವಲ್ಲ ಅಂದಿರ್ತಾಳೆ. ಇವಳಿಗೆ ಅದೇ ಜಲ್ಪಲ್ ಬಿಟ್ಟೋಗಿ ಇವಳು ಬಾಯಿ ಬಡ್ಕೊಂಡು ಇವಳಿಗೆ ಬಾಯಿಗೆ ನೀರು ಬಿಡಂಗಾಗಿತ್ತಂತೆ. ಅಯ್ಯೋ ಮುಂಡೆ ಕಣ್ ತಕ್ಕ, ಸುಳ್ಳು ಹೇಳ್ಬೇಕು, ಹಿಂಗು ಕಚ್ಚಿಸ್ತಾರ ಸುಳ್ಳೆ ಲೋಪಾರ್ ಮುಂಡೆ.
ಓಹ್, ಅಷ್ಟೊಂದು ಇದಾಗೋಗಿತ್ತವ? ಏನು ನನ್ನ ಮಗಳು ಕಂಡ್ರೆ ಅಷ್ಟು ಇಷ್ಟ ನಿನಗೆ ನಿಮ್ಮ ಅತ್ತಿಗೆ ಕಂಡ್ರೆ? ಹಾಂ, ಇದಾಗಿ ಬಂದಿದ್ರೆ ಆಗೋದು ನೋಡೋಕ್ಕೆ, ಮಕ್ಕಳೇ ನೋಡಕ್ಕೆ ಬರ್ನಿಲ್ಲ. ಅಷ್ಟು ಎದುರ್ಕ ಜಲ್ಪಲ್ ಬಿಟ್ಟು ಹೋಗಿತ್ತ ಅವ್ರ ಮಕ್ಳಿಗಿಂತ ಹೆಚ್ಚಾಗಿ ನಿನಗೆ. ಹಾಂ, ಬಂದಿದ್ರೆ ಆಗೋದು ಇನ್ನೊಂದು ಬೆಡ್ಗೆ ನಿನ್ನೂ ಆತಾಗ ಮನಗ್ಸವು. ಅವ್ವ ಸುಮ್ಮನಿರವ ಪಾಪ, ಅವಳಿಗೂ ಬೇಜಾರಾಗಿರಲ್ವಾ ಅದಕ್ಕೆ ಅಂತ ಸುಮ್ಮನಿರು. ಅಯ್ಯೋ ಬಿಡವ, ಈಗ ಗಾಯತ್ರಿ ಹುಷಾರಾಗಿ ಬಂದಿಕನ, ಏನೂ ಇಲ್ಲ, ಸುಮ್ಮನಿರು ನೀನು. ಏನು ಅಳೋದು ಕರೆಯೋದು ಮಾಡಬೇಡ, ಸುಮ್ಮನಿರು ಆಯ್ತು. ಹ್ಞೂ ಕಣತ್ಗೆ, ನೀವು ಹುಷಾರಾಗಿದ್ರೆ ಅಷ್ಟೇ ಸಾಕು ಕಣತ್ಗೆ. ನೀವಿಲ್ಲ ಅಂದ್ರೆ ನಮ್ಮ ಮನೆ ನಡೆಯೋದೇ ಇಲ್ಲ ಕಣತ್ಗೆ. ನಮ್ಮ ಅಣ್ಣನ ಮಗ ನೋಡೋಕೈತಿರ್ಲಿಲ್ಲ. ನಾನೇ ಅಣ್ಣ ಬಂದಮೇಲೆ ಅಣ್ಣ ಬರ್ತದೆ ಅಂತ ಗೊತ್ತಿರ್ಲಿಲ್ಲ. ಬತ್ತಡ ಬಂದಾಗ ಆಮೇಲೆ ನಾನೇ ನೀರು ಕಾಯಿಸಿ ನೀರು ಊದಿ. ಹ್ಞೂ, ಅಣ್ಣಂಗೆ ಪಾಪ ಮನ್ಗದೆ. ಓ ತಾಮಸು ಬೋವ ಒಳ್ಳೆನ್ನೆ ಮಾಡಿದೆ ಕಣ. ನೀರಿದಾವವ? ನೀರು ಕಾಯಿಸಿರೋ ಇನ್ನೂ ಇದಾವ ನೀರು? ಹ್ಞೂ ಕಣತ್ಕೆ, ನೀರವೆ. ನಾನು ಒಂದು ಒಂದು ವಾರದಿಂದ ನೀರು ಇಕ್ಕಂದಿಲ್ಲ ಅದಕ್ಕೆ. ಅದು ಉಯ್ಕೊಳ್ಳೋದ ಅನ್ಕೊಂಡಿದ್ನ ಅವತ್ತು. ಅವತ್ತು ನಿಮ್ಗೆ ಹಿಂಗೆ ಅಡ್ಮಿಟ್ ಮಾಡೋರು ಅಂದ್ಮೇಲೆ ನಾನೆಲ್ಲದಕ್ಕೆ ನೀರು ಇಕ್ಕಳ್ಳಿ, ನನಗೆ ನೀರು ಇಕ್ಕಳಬೇಕು ಅಂತನಾರ ಅನ್ಸುತ್ತೆ. ಅಯ್ಯೋ ಮನ್ಗಿದೋಳು ಎದ್ದೇ ಇಲ್ಲ ಕಣತ್ಕ್ಯೋ. ನಾನು ಹಾಸಿಗೆ ಹಿಡಿದು ಬಿಟ್ಟಿದ್ಯಾ ತೆಗಿ. ಅದಕ್ಕೆ ನೀರ ಜಾಸ್ತಿ ಕಾಯಿಸ್ತಿ, ನಾನು ಈಕೊಳ್ಳೋದ ಇವತ್ತು ಅಂದ್ಬಿಟ್ಟು ಅದಕ್ಕೆ. ಓ ಹಂಗ ನೀನು ಈ ಕಡೆ ಕಾಯಿಸ್ತೀಯ? ಎಲ್ಲವೂ ಈ ಕಳದ ಸುಮ್ಮನಿರವೆ ಇವತ್ತೆ. ನಾನು ನೀರು ಇಕ್ಕಂದಿಲ್ಲ, 3 ದಿವಸ ಆಯಿತು ನೀರು ಇಕ್ಕಂದು. ಎಲ್ಲ ಎಲ್ಲ ನೀರು ಇಕ್ಕಳದ ಬಿಡವ. ಹ್ಞೂ ಸರಿ ಕಣತ್ಕೆ. ಹೋಗಪ್ಪ ಹೋಗು ಕಂತು, ಫಸ್ಟ್ ಹೋಗಿ ನೀರು ಇಕ್ಕ ಬರೋಗು.
ಹ್ಞೂ ಸರಿ ಕಣವ.
ಅದಕ್ಕೆ ಅವ್ರ ಅವ್ವ ಮಕ್ಳಂತೆಲ್ಲ ಕಂಪ್ಲೇಂಟ್ ಕೊಟ್ಟಿರೋದು, ಇನ್ಸ್ಪೆಕ್ಟರ್ ಬಂದಿದ್ರಂತಲ್ಲ. ಎಲ್ಲಕ್ಕೆ ಅವಳು ಕರ್ಕ ಬರ್ನಿಲ್ಲ, ಕರ್ಕ ಬರ್ಬಾರ್ದಾಗಿತ್ತು ನೀವು ಅವಳನ್ನ. ಹೂವ ಕವನ ಬಂದಿದ್ದಾಳ, ಕರ್ಕ ಬಂದ್ಬಿಟ್ಟಿದಾರಿಯಾ? ಕವನ ಬುವ್ವ ಚೆನ್ನಾಗಿದೇವಾ? ನಿನ್ ಬಗ್ಗೆನೇ ಮಾತಾಡ್ತಿದ್ದಿ ಬುವ್ವ. ಕರ್ಕ ಬರ್ಬೇಕಾಗಿತ್ತು ಕವನನ ಅಂತಿದ್ದಿ, ಬಾ ಬಾ. ಓಹೋ, ಕರ್ಕ ಬರ್ಬೇಕು ಅಂತ ಇದೆಯೋ ಅಥವಾ ಕರ್ಕ ಬರ್ಬಾರ್ದಾಗಿತ್ತು ಅವ್ರನ್ನ ಅಂತಿದ್ಯೋ? ಅದು ಅದು ಏನಿಲ್ಲ ಕಣವ. ಬವ್ವ ಕವನ ಚೆನ್ನಾಗಿದೇವಾ? ಹ್ಞೂ ಚೆನ್ನಾಗಿದ್ದೀನಿ. ಕವನ ಮಗ ಅವನು ನೀರು ಈಕೊಳಕ್ ಹೋಗೋನೆ, ಹೋಗವ. ನಿನ್ ಬಟ್ಟೆ ಬರೀ ಸೀರೆ ತಕ್ಕಂದು ಹೋಗು, ನೀನು ರೆಡಿಯಾಗಿ ಹೋಗು, ನೀರು ಈಕೋಗು. ಅವ್ರು ನೀರು ಇಕ್ಕಳಕ್ಕೆ ಹೋಗೋರೆ ಅಂದ್ರೆ ನಾನು ಹೆಂಗತ್ತೆ ನೀರು ಇಕ್ಕಳಕ್ಕೆ ಹೋಗೋಕ್ಕಾಗ್ತಿದೆ? ನಿಮ್ಮ ಮನೇಲಿ ಎಷ್ಟು ಬಾತ್ರೂಮ್ ಇದಾವೆ? ಇರೋದೇ ಒಂದು ಬಚ್ಚಲ ಮನೆ. ನಮ್ಮನೆ ಥರ ಎಲ್ಲ ಪ್ರತಿಯೊಂದು ರೂಮ್ಗೂ ಒಂದೊಂದು ಅಟ್ಯಾಚ್ ಬಾತ್ರೂಮ್ ಇದೆಯಾ? ನಿನ್ಗೂ ನಿನ್ನ ಗಂಡನು ಅಂತ ಬುದ್ಧಿವಂತೆ ಆಗಿದ್ರೆ ನಿನ್ನ ಗಂಡನ ಜೊತೆಲಿ ಬಾಳ್ವೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಮನೆ ಮಾಡ್ಕೊಂಡು ನಿನ್ಗೂ ನಿನ್ನ ಗಂಡನ ಅಚ್ಚುಕಟ್ಟಾಗಿ ಕಟ್ಕೊಳ್ಳಿ, ಬೇಡ ಅಂದಿದವ್ರು ಯಾರು? ಅವ್ವ ಬಾಯ್ ಮುಚ್ಕ ಇರವ ನೀನು. ಕವನ, ನಾನಂದದ್ದು ಅವನು ಮುಗಿಸ್ಕೊಂಡು ಬಂದ ಮೇಲೆ ಹೋಗು ಅಂತ, ಬಟ್ಟೆ ಬರೀ ತಕ ರೆಡಿ ಆಗುವಂತ ನಾನು ಅಂದದ್ದು. ನಾನೇನಂದಿ ನಿನಗೆ? ನಾನೇನಾರ ನಿನ್ನ ಈಗಲೇ ಹೋಗಿ ಕುತ್ಕೊ ಅಂತ ತಲೆಯನ್ನ ವಸಿಯ? ನೀನು ನೆಟ್ಟಿ ಮೇಲಿಂದ ತಾಳ್ಮೆಯಾಗಿ ಮಾತಾಡೋದ್ ಕಲಿ. ನೀನು ನಾನೇನು ಮೊದ್ಲಿನ ಥರ ಇರೋಕ್ಕಾಗಲ್ಲ, ನಾನು ನಾರ್ಮಲ್ ಆಗಿರ್ತೀನಿ. ನಾನು ದಬ್ಬಾಳಿಕೆ ಮಾಡಕ್ಕೆ ಬರ್ಬೇಡ ನೀನು. ನಾನು ಅತ್ತೆ ಅತ್ತೆ ಹೆಂಗಿರ್ಬೇಕು ಅಂತ ನಾನು ಇದು ಮಾಡ್ಕೊಂಡಿನಿ ಕಣ ಈ ಸತಿ. ನಾನು ನಾರ್ಮಲ್ ಆಗಿ ನಿಮ್ಮಿಬ್ರಿಗೂ, ನಿನಗೆ ಆಗಿರ್ಬೋದು, ರೋಹಿಣಿಗೆ ಆಗಿರ್ಬೋದು, ಅವಳು ಹೆಚ್ಚಲ್ಲ ನೀನು ಹೆಚ್ಚಲ್ಲ, ಬೋ ಹೆಚ್ಚಲ್ಲ ನನಗೆ. ನಾನು ನಾರ್ಮಲ್ ಆಗಿರ್ತೀನಿ. ಅತ್ತೆಯರು ಹೆಂಗಿರ್ತಾರೆ ಹಂಗೆ. ನಾನು ಅವು ನಂಗೆ ನೋಡ್ಕೊಳಕ್ ಹೋದ್ನಲ್ಲ ಏನಿಲ್ಲ ನಿಮಗೆ.
ಅಲ್ಲ ಕಣತೆ, ನಿಮ್ಮ ಅತ್ತೆ ಆಗಿರ್ಬೇಡಿ ಅಂದಿದ್ನ, ನೀವೇನು ನಮ್ಮ ಅವ್ವ ಆಗ್ಬಿಟ್ಟರಿಯ? ನೀವು ಅವನಂಗಿದ್ರಿ ಅಂತ ಯಾರೇ ನೀವೇ ಹೊಗಳ್ಕೊತಾ ಇದ್ರಿಯಲ್ಲ. ನನಗೆ ಯಾವತ್ತೂ ನೀವು ಅವನಂಗಿಲ್ಲ, ನಮ್ಮ ಅವ್ವ ನಮಗೆ ಹೆಚ್ಚು. ನಾನೇ ನೀವು ಎಷ್ಟೇ ನೀವು ಏನೇ ಪಿರುತಿ ತೋರ್ಸೋಕ್ಕೆ ಟ್ರೈ ಮಾಡಿದ್ರು ನಮ್ಮ ಅವ್ವನಷ್ಟು ಪಿರುತಿ ನೀವು ಕೊಡೋಕ್ಕೂ ಆಗಲ್ಲ, ನಿಮ್ಮ ಅವ್ವ ನಮ್ಮ ಅವ್ವ ಆಗಕ್ಕೂ ಆಗಲ್ಲ. ನೀವು ಅಲ್ಲಿ ಕಂಪೇರ್ ಮಾಡೋಕ್ಕಾಗಲ್ಲ. ನಿಮ್ನೇನು ನಿಮ್ಮನ್ನ ಭಾಳ ನೀನು ಅವನಂಗಿರುವಂತ ನಾನು ಏನು ಹೇಳಿಲ್ಲ. ಅತ್ತೆ ಹೆಂಗಾರ ಇರಿ, ಕತ್ತೆ ಹೆಂಗಾರ ಇರಿ, ನನಗೇನು? ನೀನು ಭಾಳ ಜೋರು ಮಾಡ್ತಿದ್ರಿ ನನಗೆ. ಬರೋ ಗಂಟ ನೀನೇ ಬೇಕು ನೀನೇ ಬೇಕು ಬವ್ವ ಬವ್ವ ಅಂದ್ಬಿಟ್ಟು ಈಗ ಬಂದ್ಮೇಲೆ ನನಗೆ ಇಲ್ಲಿ ಬೈತಿದ್ರಿ ನೀವು. ಮಾಡ್ರಿ ನೀವು ಅವೆಲ್ಲ ನನ್ನ ಹತ್ರ ಇಟ್ಕೋಬೇಡಿ ನೀವು. ಸುಮ್ಮನೆ ಹೇಳೋದ್ರ ಕಲ್ತ್ಕೊಳ್ಳಿ. ನಿಮ್ಮ ಜೊತೆ ಮಾತಾಡ್ತೀನಲ್ಲ, ನನಗೆ ತಲೆ ಕೆಟ್ಟದ, ಹೋಯ್ತೀನಿ ನಾನು. ಥು. ಅಮ್ಮಿ ಸರಾಜಿ, ಇವಳು ಮಾತ್ರ ಕಲ್ಸಕ್ಕಾಗಲ್ಲ ಕಣಮ್ಮಿ, ನೀನು ನಿಜವಾಗ್ಲೂ ಕಲ್ಸಕ್ಕಾಗಲ್ಲ, ಬೊಗ್ಸಕ್ಕಾಗಲ್ಲ. ಗೊತ್ತು ಕಣವ, ಹೆಂಗ್ ಬೊಗ್ಗಿಸ್ಬೇಕು ಹೆಂಗ್ ಕಲಿಸ್ಬೇಕು ಅಂತ ಗೊತ್ತು. ನೀನು ಸುಮ್ ಕುತ್ಕೊಬಿಡು ನೀನು.